ಈ ನವರಂಗಿ ನಾಟಕ ಯಾಕೆ ಅಂತ ಗೊತ್ತಾಗಿಲ್ಲ. ನೀವು ಯಾರು ಏನು ಅನ್ನೋ ಕ್ವಶನ್ಗಳು ನನ್ನ ಮನಸ್ಸಲ್ಲಿ ಈಜಾಡ್ತಾ ಇದೆ.
ಆ್ಯಕ್ಚುಲಿ ಏನಾಯ್ತು ಗೊತ್ತಾ, ನಾನೇನೋ ಕೊಡೋಣ ಅಂತ ಫೋನ್ ಮಾಡಿ ಇಲ್ಲಿಗೆ ಬಂದೆ. ಅಷ್ಟರಲ್ಲಿ ನಿನ್ನ ತಂಗಿ ಫೋನ್ ಬಂತು. ನಾನೇ ಇತಿ ಥರ ಮಾತಾಡಿದೆ. ಇತಿ ನೋಡೋದಕ್ಕೆ ನೀನು ಇಲ್ಲಿಗೆ ಬರ್ತಿದ್ಯಾ ಅಂತ ಗೊತ್ತಾಯ್ತು. ನಮ್ಮ ಡಾಕ್ಟ್ರು ಬೇರೆ ಸ್ವಲ್ಪ ಗುಬಾಡ್, ಯಾವುದೋ ಖರಾಬ್ಗಳನ್ನೆಲ್ಲ ಒಪ್ಕೊಂಬಿಡ್ತಾರೆ. ಅದಕ್ಕೆ ಈ ಬುಗುರಿ ಹೇಗಿದೆ ಅಂತ ಟೆಸ್ಟ್ ಮಾಡೋದಕ್ಕೆ ಹೀಗೆ ಆ್ಯಕ್ಟ್ ಮಾಡಿದೆ. ಸಾರಿ.
ಬುಗುರಿ ನಾನಾದರೂ ಆಡ್ಸಿದ್ ನೀವೇ. ಏನು ಬಂದಿದ್ದು?
ಇನ್ವಿಟೇಷನ್ ಕಾರ್ಡ್ ಕೊಡೋಕ್ಕೆ.
ಯಾರ್ದು?
ಹಾಂ, ನಮ್ಮ ಅಪ್ಪ ಅಮ್ಮಂದು. ನಂದು ರೀ. ಯಾಕೆ ನಂಬಿಕೆ ಬರ್ತಿಲ್ವಾ?
ಹ್ಞೂ. ನಂದಿನಿ ವೆಡ್ಸ್ ಹರೀಶ್. ಬಂಧನ, ಮುಂಗಾರು ಮಳೆ, ಈ ಎರಡು ಸಿನಿಮಾದಲ್ಲೂ ಹೀರೋಯಿನ್ ಇದೇ ಹೆಸರು. ಎರಡು ಸಿನಿಮಾದಲ್ಲೂ ಹೀರೋಯಿನ್ ಹೀರೋಗೆ ಸಿಗಲ್ಲ. ನನ್ನ ಲೈಫು ಹಾಗೆ ಅನ್ಸುತ್ತೆ.
ಓಕೆ, ನಾ ಹೊರಡ್ತೀನಿ. ನೀವು ಹೊರಡೋವಾಗ ಕೀನ ಪಾಟಲ್ಲಿ ಇಟ್ಬಿಟ್ಟು ಹೋಗಿ.